ಇವತ್ತು ನಿಮಗೆ ಈಗಲೇ ಒಂದು ನಿಮಗೆ ಒಂದು ವಿಶೇಷವಾದ ಒಂದು ಇದು ತೋರಿಸ್ಲಿಕ್ಕೆ ಉಂಟು. ಎಂತ ಬೇಡ, ಮತ್ತೆ ತೋರಿಸುವ ಎಂತ ಅಂತೇಳಿ, ಮತ್ತೆ ಹೇಳುವ ನಿಮಗೆ ಎಂತ ಅಂತೇಳಿ. ಹಾಗೆ ಅದನ್ನು ತೋರಿಸ್ಲಿಕ್ಕೆ ಅಂತೆಲ್ಲ ನೀವು ಈ ಟೈಮಲ್ಲಿ ಎಲ್ಲಿ ಸಹ ಅಷ್ಟು ನೋಡ್ಲಿಕ್ಕಿರ್ಲಿ ನೋಡಿರ್ಲಿಕ್ಕಿಲ್ಲ ನೋಡಿರ್ಲಿಕ್ಕಿಲ್ಲ ನೋಡಿರ್ಲಿಕ್ಕಿಲ್ಲ. ಹಾಗೆ ನಿಮಗೆ ಅದನ್ನೇ ತೋರಿಸುವ ಅಂತೇಳಿ. ಹಾಗೆ ಮತ್ತೆ ನೀವು ನೋಡ್ತಾ ಇರ್ಬೋದು ಇವಳೆಂತ ಇಲ್ಲಿ ಕಟ್ಟಿದಾಳೆ ಅಂತೇಳಿ. ಇದು ಸ್ಟೈಲಿಗೆಲ್ಲ ಕಟ್ಟಿದ್ದು, ಅದು ನಿಮಗೆ ಹೇಳುವ, ಅದರ ವಿಷಯ ಕೂಡ ಮತ್ತೆ ಮಾತಾಡುವ. ಅದಕ್ಕಿಂತ ಮುಂಚೆ ಇದು ಎಂತ ನಾನು ಬಿಟ್ಟು ಯಾಕೆ ಬರುದು ಅಂತ ಹೇಳುದು ಅದು ಗಡಿ ಗಡಿಗೆ ಅಮ್ಮನನ್ನು ತಿರುಗಿ ನೋಡಿಕೊಂಡು. ಹಾ ತಮ್ಮಂದಿರು, ನಿನ್ನ ತಮ್ಮ, ಹಾ ಹೌದು, ಅವರನ್ನು ಅಲ್ಲಿ ರೂಮಲ್ಲಿ.
ಅವನ ತಂದ್ರೆ ಅದು ಓಡ್ತದೆ, ಅದು ಅವನ ಕಟ್ಟಿಯಾಗಿ ಬಂದದಲ್ಲಿ ಹ್ಮ್ ಅದೆಲ್ಲ ಓಡಿದ್ರೆ ಮತ್ತೆ ಮತ್ತೆ ಸಿಗ್ಲಿಕ್ಕಿಲ್ಲ ಅಲ್ಲಿ ಕಾಡಿಗೆ ಹೋದ್ರೆ ಅಂತ ತಿನ್ಬೋದು.
ಹೌದು ಹೌದು, ಬಾ.
ಹೋಗುವ ಹೋಗು ಹೋಗು ಬಾ, ಬಾ, ಬಾ.
ಹ್ಮ್
ಹ್ಮ್
ಹ್ಮ್ ಜೋಶ್ ಬಂದು ಮರಕ್ಕೆ ಹತ್ಲಿಕ್ಕಿಲ್ಲ ಅದು.
ಅದು ಎರಡೆರಡು ಇದ್ರೆ ಮಾತ್ರ
ಹಾ ಹಾ ಇಲ್ಲಿ ಕಲ್ಲು.
ಜಾರ್ತದೆ.
ಹ್ಮ್
ಬುಸ್ಕ ಜಾರಿದ್ರೆ ಮತ್ತೆ ಕೆಳಗೆ.
ಹೌದು, ಬುಸ್ಕ ಸುಯಿಂಕ ಎಲ್ಲ ಜಾರ್ಲಿಕ್ಕೆ ಉಂಟು ಇಲ್ಲಿ ಎಲ್ಲ, ಬುಸ್ಕ ಸುಯಿಂಕ ಎಲ್ಲ. ಇದು ಬಾರೆ ನೋಡಿ, ಇಲ್ಲಿ ಕೆಳಗೆ ಇದೆ, ಡೈರೆಕ್ಟ್ ಬೀಳ್ತದೆ ಇಲ್ಲಿ. ಎಂತದು ದೊಡ್ಡ ಗುಂಡಿ ಕೆಳಗೆ ಬೀಳ್ತದೆ.
ಸ್ವಲ್ಪ ಕಾಲು ಜಾರಿದ್ರೆ ಕೂಡ ಕೆಳಗೆ.
ಚಿಕ್ಕ
ಇದು ಮಾತ್ರ ತುಂಬಾ ಗುಂಡಿ ಉಂಟು, ನೋಡ್ಲಿಕ್ಕೆ ಮಾತ್ರ ಹೀಗೆ ಇದ್ರೆ ಕೆಳಗೆ.
ನಿಮ್ಗೀಗ ಒಂದು ವಿಶೇಷವಾಗಿ ಒಂದು ತೋರಿಸ್ತೇನೆ ಅಂತ ಹೇಳಿದೆಲ್ಲ, ತೋರಿಸ್ತೇನೆ ನಿಮಗೆ. ಇದುವೇ ನೋಡಿ ವಿಶೇಷವಾದದ್ದು, ನೀರನ್ನು ಫುಲ್ ಮಾಡುದು. ಅಂದ್ರೆ ಇದು ನೀವು ನೋಡಿರ್ಬೋದು, ಈ ತೋಡು, ಈ ತೋಡಲ್ಲಿ ಸ್ವಲ್ಪ ನೀರು ಹೋಗ್ತಿದೆ ಅಲ್ಲ, ಇದನ್ನು ಇಲ್ಲಿ ಅಪ್ಪ ಕಟ್ಟಿದ್ದಾರೆ ನೋಡಿ. ಆಚೆ ನೀರು ಹೋಗ್ತದೆ ಹೆಚ್ಚಾದದ್ದು, ಆಚೆ ಕೂಡ ಹೋಗ್ತದೆ ಆಚೆ ಕಣಿಗೆ. ಇದು ಹೀಗೆ ಕಟ್ಟುದು ಯಾಕೆ ಅಂತ ಹೇಳಿದ್ರೆ, ಈಗ ಫುಲ್ ಆಗ್ತದೆ, ಅಲ್ಲಿಂದ ನೀರು ಬರ್ತಾ ಇರ್ತದೆ. ಇದು ಫುಲ್ ಆಗಿ ಈಚೆ ನೋಡಿ ತೋಟಕ್ಕೆಲ್ಲ ಹೋಗ್ತದೆ. ಇದು ತೋಟಕ್ಕೆ ನೀರು ನಾವು ಬಿಡ್ಬೇಕಂತೆಲ್ಲ ಇಲ್ಲ, ಆ ತೋಟಕ್ಕೆ ಫುಲ್ ಅದೇ ಹೋಗಿ ಇಲ್ಲಿ ನೀರು ಫುಲ್ ಆಗ್ತದೆ ತೋಟದಲ್ಲಿ, ಅದಕ್ಕೋಸ್ಕರ ಕಟ್ಟುದು. ಇದ್ರಲ್ಲಿ ಈಜಾಡ್ಬೋದು. ಇನ್ನು ಇದನ್ನು ಇದ್ರಲ್ಲಿ ನಾನು ಸ್ವಿಮ್ಮಿಂಗ್ ಕಲೀಲಿಕ್ಕುಂಟು. ಇಂಥದ್ದು ನೀವು ನೋಡಿದ್ದೀರಾ? ಇದು ಹಳ್ಳಿಗಳಲ್ಲಿ ಕೆಲವರ ಮನೇಲಿ ಇರ್ಬೋದು, ನಮ್ಮ ಮನೇಲಿ ನೋಡಿ ಈ ರೀತಿ ಕಟ್ಟಿದ್ದಾರೆ. ಹಾಗೆ ಇದು ಒಂದು ತೋಟಕ್ಕೆ ನೀರು ಹೋಗ್ಲಿಕ್ಕೆ, ಮತ್ತೊಂದು ನಮಗೆ ಸ್ವಿಮ್ಮಿಂಗ್ ಕಲೀಲಿಕ್ಕೆ, ಈಜಾಡ್ಲಿಕ್ಕೆ ಕಲಿಬೇಕು, ಸ್ವಿಮ್ಮಿಂಗ್ ಕಲಿಯುವ ಅಂತೇಳಿ. ಇಲ್ಲಿಯ ನೀರು ಸ್ವಲ್ಪ ಕ್ಲೀನ್ ಇಲ್ಲ, ಅದು ಸ್ವಲ್ಪ ಕ್ಲೀನ್ ಆಗ್ತದೆ ಎಲ್ಲ ಆಚೆ ಈಚೆ ಹೋಗಿ. ಹಾಗೆ ಒಂದು ಸ್ವಿಮ್ಮಿಂಗ್ ಕಲೀಲಿಕ್ಕೆ ಟ್ರೈ ಮಾಡಬೇಕು ಹೇಗೆ ಅಂತೇಳಿ. ಹೇಗೆ ಒಂದು ಅದರ ಎ ಟು ಝೆಡ್ ಸಹ ಗೊತ್ತಿಲ್ಲ ಹೇಗೆ ಅಂತಲೇ ಕಲಿಯೋದು. ಯಾರೆಲ್ಲ ಆದರೂ ಅಥವಾ ಹೇಗೆ ಕಲಿಯೋದು ನೋಡಬೇಕು. ಕಲಿಯೋದು ಅಂತ ಹೇಳಿ ಕನ್ಫರ್ಮ್ ಆದರೆ ನಿಮಗೆ ಒಂದು ವೀಡಿಯೋ ಕೂಡ ಮಾಡುವ. ನಮಗೆ ಮಾತ್ರ ನನಗೆ ಮತ್ತೆ ಕಲಿಬೇಕು. ಇದರಲ್ಲಿ ನೀರು ಫುಲ್ಲಾಗಿದೆ, ಸ್ವಿಮ್ಮಿಂಗ್ ಕಲಿಯುವಷ್ಟು ನೀರುಂಟು. ಆಚೆ ಕೂಡ ನೀರು ಹೋಗ್ತದೆ. ಹಾಗೆ ನಮಗೆ ಎಷ್ಟು ಬೇಕೋ ಅಷ್ಟು ತೋಟಕ್ಕೆ ಕೂಡ ನೀರು ಆಗ್ತದೆ. ಅದು ನಿಮ್ಗೆ ಇದರಲ್ಲಿ ಕಾಣ್ತದೆ ಗೊತ್ತಿಲ್ಲ, ಇದರಲ್ಲಿ ಮತ್ತೆ ಫುಲ್ಲಾಗಿದೆ ನೋಡಿ ನೀರು. ನಮಗೆ ಚಂದ ಇದರಲ್ಲಿ ಈಜಾಡ್ಬೋದು. ಈಜು ಕಲಿಯುವವರಿಗೆಲ್ಲ ಭಾರಿ ಒಳ್ಳೆಯದು. ಅಪ್ಪನಿಗೆ ಈಜು ಗೊತ್ತುಂಟು, ಅಪ್ಪನಿಗೆ ಪುರ್ಸೊತ್ತಿರುವುದಿಲ್ಲ ಅಂತ. ಆದರೆ ನಾವೇ ಇಲ್ಲಿ, ನಾನೇ ಇಲ್ಲಿ ಕಲಿಬೇಕಷ್ಟೆ. ಕುಪ್ಪುಲು ಕೂಗುದು, ಎರಡೆರಡು ಕುಪ್ಪುಲುಂಟು ನೋಡಿ ಅಲ್ಲಿ. ಭಾರಿ ವಹಿವಾಟು ನಡೀತಾ ಉಂಟು. ಎರಡು ಕುಪ್ಪಲಿದ್ದು ಕುಪ್ಪುಲಿದು ಅಲ್ಲಿ. ಹಾಗೆ ನೋಡಿ ಎಷ್ಟು ಚಂದ ನೀರು. ಸ್ವಲ್ಪ ಕಲಂಕ ಆಗಿದೆ. ಕಲಂಕ ಅಂದರೆ ಹೇಳಿದ್ರೆ ಸ್ವಲ್ಪ ಕಸ ಉಂಟು, ಅದೆಲ್ಲ ಹೋಗ್ತದೆ ಆಚೆ, ಹರಿದು ಹರಿದು ಆಚೆ. ನೋಡಿ ಅದು ತೋಟದಿಂದ ಅಲ್ಲಿಂದ ಫುಲ್ ಆದ ನೀರು ಹೀಗೆ ತೋಟಕ್ಕೆ ಬರ್ತದೆ ನೋಡಿ. ಹೀಗೆ ಫುಲ್ಲಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗ್ತದೆ ಇನ್ನು.
ನೋಡಿ ಇಲ್ಲಿ ತನಕ ಬಂದೆ ನೋಡಿ, ಇಲ್ಲಿವರೆಗೆ ಬಂದೆ ನೀರು. ಇದು ಫುಲ್ ಆಗ್ತದೆ, ಏನು ಬಂದು ಬಂದು ಫುಲ್ ಆಗ್ತದೆ. ಈಗ ಬಂದದಷ್ಟೇ, ಅಲ್ಲಿಂದ ಹೊರಟದಷ್ಟೇ ನೀರು ಈಚೆ ಬರಲಿಕ್ಕೆ. ಮತ್ತೆ ಈ ಕಣಿ ಉಂಟಲ್ಲ, ಇದು ಕಣಿಯನ್ನೆಲ್ಲ ಸರಿ ಮಾಡ್ಲಿಕ್ಕೆ ಉಂಟು. ನೀರು ಸರಿಯಾಗಿ ಹೋಗ್ಬೇಕಲ್ಲ, ಹುಳ್ಳೆಲ್ಲ ಇದ್ದು ಸರಿ ನೀರು ಹೋಗುದಿಲ್ಲ. ಆಚೆ ಎಲ್ಲ ಎಲ್ಲ ತೆಗೆದು ಕಣಿ ಮಾಡಿ ಕೊಡುದು, ಸ ನೀರೆಲ್ಲ ಹೋಗ್ತದೆ. ಮತ್ತೆ ನೀರು ನಮಗೆ ತೋಟಕ್ಕೆ ಹಾಕ್ಬೇಕಂತ ಇಲ್ಲ, ಅದೇ ಸಾಕಾಗ್ತದೆ. ಈ ಕೆಳಗೆ ತೋಟಕ್ಕೆ ನೀರು ಹಾಕೋದಿಲ್ಲ, ನೀರುಂಟಲ್ಲ ಅದೇ ಸಾಕಾಗ್ತದೆ. ಅದಕ್ಕೆ ಕತ್ತಿಗೆ ಬಡ್ಡೆ ಕತ್ತಿ ಉಂಟು.
ಪಿಂಕುನನ್ನು ಕರೀರಿ.
ಟಿಂಕು ಬಾ,
ಪಿಂಕು ಬಾ ಬಾ.
ಮಂಗ ಮಾಡ್ಕೊಂಡು ಅಲ್ಲಿ ಉಂಟು, ಅದು ಕೂಕೊಂಡೇ ಬರುದು ಯಾಕಂತ.
ಹ್ಮ್, ಅದು ಕರೆಯುವಾಗ ಅದಕ್ಕೆ ಜೋಶ್ ಬರುದು. ಕರೀತಿದ್ದಾರೆ ನನ್ನ,
ಬಾ ಬಾ ಟಿಂಕು.
ಬರ್ತಾ ಉಂಟು. ಇದು ಹಂದಿ ಅಲ್ವಾ ಅಂತ ಪೆರ್ಗುಡೆ ಮಾಟೆ.
ಏನ್ ಅಂದಿಲ್ಲದ ಪೆರ್ಗುಡೆ ಪೆರ್ಗುಡೆ ಹಾಗೆ ನಾವಿನ ಗರಿ ಬಿಡಿದು ಚಿಕ್ಕ ಚಿಕ್ಕದು ಅಲ್ಲ, ಹೌದಲ್ಲ?
ಹ ಹಾ ಹಾ ಹೌದು, ನಾಗೆಯ ನವಿಲ ಗೊತ್ತಿಲ್ಲ ನೋಡಿ ಇಲ್ಲಿ.
ಕಾಗೆದ್ದ ಕಾಗೆದ್ದ
ಕಾಗೆದ ಅಂತ ಇದು ಪೆರ್ಗುಡೆದ್ದು.
ಮಾಟ ಮಾಡಿದ
ಹ್ಮ್ ಹಾಗಿರ್ಬೇಕು.
ಒಂದು ಅವಸ್ಥೆ ಅಂತ.
ಹೆಗ್ಗಣ ಟಿಂಕು ನೋಡಿ ಈಗ ಸಂಸಾರ, ಬೆಕ್ಕಿನ ಸಂಸಾರ ಓಡಿ ಬರ್ತದೆ. ರೂಮಿಂದ ಬಾಗಿಲು ತೆಗ್ರಮ್ಮ. ಟಿಂಕು ಇಲ್ಲಿ ಉಂಟು.
ಹಾ, ಒಂದು, ಎರಡು, ಇನ್ನೊಂದೆರಡು, ಮೂರು, ಎಲ್ಲರೂ ಬಂದರು. ಅದನ್ನು ಬಿಟ್ಟು ಹೋದದಲ್ಲ, ಹಾಗೆ ಎಲ್ಲ ಬಂತು. ಹಾಗೆ ಇದು ಹಾಗೆ ಕೋಪ ಬಂತು ನೋಡಿ. ಅದು ಈ ಮೂರು ಬೆಕ್ಕಿನ ಮರಿಗಳು ಕೂಡ ಇದು ಅಮ್ಮ ಅಂತ ಅನ್ಕೊಳ್ಳೋದು ಅದರದ್ದು. ಈ ಬೋದಲನಿಗೆ ಎಂತ ಗೊತ್ತುಂಟು ಈ ಟಿಂಕುಗೆ, ಅದು ಕೋಪ ಬಂದ್ರೆ ಅದಕ್ಕೆ ಕಚ್ಚುದೆ. ಹ್ಮ್ ಚಿಂಟು. ಅದು ಮೂರು ಗಂಡು, ಇದು ಹೆಣ್ಣು. ಇನ್ನೂ ಕೂಡ ಇತ್ತು ಬೆಕ್ಕುಗಳೆಲ್ಲ ಹೋಯ್ತು. ನಿಮ್ಗೀಗ ಅನ್ ಅನಿಸಿರ್ಬೋದು ಇದೆಂತ ಅಂತ ಹೇಳಿ. ಇದೆಂತ ಅಂತ ಹೇಳಿದ್ರೆ ಈಗ ನಿಮ್ಗೆ ಕೂಡ ಇದು ಆಗ್ಬೋದು. ಎಂತ ಅಂತ ಹೇಳಿದ್ರೆ ಈಗ ಯಾರಿಗೆಲ್ಲ ತಲೆನೋವು ಇರ್ತದೆ ನೋಡಿ, ಅವ್ರು ಹೀಗೆ ಕಟ್ಟಬೇಕು. ಇದು ಡೈರೆಕ್ಟ್ ಹೀಗೆ ಕಟ್ಟುದಲ್ಲ, ಒಂದು ಬಟ್ಟೆಯನ್ನು ಸ್ವಲ್ಪ ಲೈಟಾಗಿ ಒಂದು ವಿಕ್ಸ್ ಬೇಕಿದ್ರೆ ಒರೆಸ್ಬೋದು, ನಾನು ಹಾಕ್ಲಿಲ್ಲ ವಿಕ್ಸ್. ಕೋಲ್ಡ್ ವಾಟರ್ ಇರ್ತದಲ್ಲ, ಆ ಕೋಲ್ಡ್ ವಾಟರನ್ನು ಬಟ್ಟೆಯನ್ನು ಸ್ವಲ್ಪ ಮುಳುಗಿಸಿ ಈಗ ಕಟ್ಟುದು. ಆಗ ಉಂಟಲ್ಲ ಒಂದು ರೀತಿಯ ರಿಲೀಫ್ ಸಿಕ್ಕಿದಾಗೆ ಆಗ್ತದೆ. ಅಂದ್ರೆ ತಂಪು ತಂಪು ಆಗ್ತದಲ್ಲ, ತಲೆನೋವೆಲ್ಲ ಸ್ವಲ್ಪ ಕಮ್ಮಿ ಆಗ್ತದೆ. ತಲೆನೋವು ಆದ್ರೆ ಅಥವಾ ಚಿಕ್ಕ ಮಕ್ಕಳು ಆದ್ರೂ ತಲೆನೋವು ಆದ್ರೆ ಈ ರೀತಿ ಕೋಲ್ಡ್ ಬಟ್ಟೆಯನ್ನು ಕಟ್ಟಿ ಎಷ್ಟು ಒಂದು ಬಿಸಿ ಬಿಸಿ ಇದ್ದ ಮಂಡೆ ಕೋಲ್ಡ್ ಆಗ್ತದೆ, ಆಗ ಸ್ವಲ್ಪ ಸಮಾಧಾನ ಆಗ್ತದೆ. ಅದಕ್ಕೆ ಹೇಳಿದ್ದು ನಿಮಗೆ ಕೂಡ ಎಲ್ಲಾದ್ರೂ ತಲೆನೋವು ಆದ್ರೆ ಈ ರೀತಿ ಮಾಡಿ. ವಿಕ್ಸ್ ಕಟ್ಟಿ ಇದು ಕೋಲ್ಡ್ ವಾಟರ್ ಕಟ್ಟಿದ್ರಂತೂ ಒಂದು ರೀತಿ ಬೇಗ ಬೇರೆ ರೀತಿಯ ಇದಾಗ್ತದೆ ಒಂದು.
ವಿಕ್ಸ್ ಹಚ್ಚಿ
ಹಾ, ಮತ್ತೆ ನಾನೆಂತ ಹೇಳಿದ್ದು?
ವಿಕ್ಸ್ ಕಟ್ಟಿ
ಹಾ, ವಿಕ್ಸ್ ಕಟ್ಟಿ ಅಲ್ಲ, ವಿಕ್ಸ್ ಹಚ್ಚಿ, ವಿಕ್ಸ್ ಹಚ್ಚಿ ಇದನ್ನು ಕಟ್ಟಬೇಕು. ಆಗ ಸೊಂದು ಬೇಗ ಬೇ ತುಂಬ ಕೋಲ್ಡ್ ಆಗ್ತದೆ. ಹಾಗೆ ಜಾಸ್ತಿ ಜ್ವರ ಎಲ್ಲ ಬರ್ತದಲ್ಲ, ಅವರೆಲ್ಲ ಹೀಗೆ ಕಟ್ಟಬೇಕು, ತಲೆಗೆ ಜ್ವರ ಏರುದಿಲ್ಲ ನೋಡಿ ಹಾಗೆ.
ಮತ್ತೆ ಗಟ್ಟಿ ಕಟ್ಟೋದು ಬೇಡ,
ಹಾ, ಗಟ್ಟಿ ಹೀಗೆ ನೋಡಿ, ಹೀಗೆ ಸ್ವಲ್ಪ ಆಚೆ ಈಚೆ ಆಗ್ತದೆ.
ಗಟ್ಟಿ ಕಟ್ಟೋದು ಬೇಡ, ಲೂಸು,
ಆಗ ಐಸ್ ಐಸ್ ವಾಟರ್ ಕಟ್ಟುವಾಗ ಒಂದು ರೀತಿಯಲ್ಲಿ ಒಂಥರ ನೋವಾಗ್ತದೆ, ಮತ್ತೆ ಸರಿ ಆಗ್ತದೆ. ಈಗ ನಾನು ಕಟ್ಟಿದ ಐಸ್ ವಾಟರ್ ಎಲ್ಲ ಹಾಕಿ. ಐಸ್ ವಾಟರ್ ಇದ್ರೆ ಒಳ್ಳೇದು, ಇಲ್ಲದಿದ್ರೆ ಐಸ್ ಇಲ್ಲದ ವಾಟರ್ ಆದ್ರೆ ಅಷ್ಟು ಕೋಲ್ಡ್ ಗೊತ್ತಾಗುದಿಲ್ಲ.
ಜಾಸ್ತಿ ಕೋಲ್ಡ್ ಬೇಡ ಅಂತ.
ಹ್ಮ್, ಮೀಡಿಯಂ ಕೋಲ್ಡ್. ಅದುವೇ ಇದರದ್ದು ಇದು ಎಂತ ಹೇಳುದು, ತಲೆಗೆ ಕಟ್ಟಿದ ವಿಶೇಷ ಅದುವೇ ಆಗದಿಂದ.
ನೋಡಿ ಮೊನ್ನೆ ಚಟ್ಟಿ ತಂದೆ ಅಲ್ಲ ನಾವು ಹೂವಿನ ಸಸಿ ನಡ್ಲಿಕ್ಕೆ, ಅದಕ್ಕೆ ತೂತು ತೂತಿಲ್ಲ ನೋಡಿ ಇದರಲ್ಲಿ, ತೂತು ಕಾಣ್ತಾ ಇಲ್ಲ. ಇದನ್ನು ಸ್ವಲ್ಪ ತೂತು ಮಾಡಬೇಕು, ತೂತು ಮಾಡಿ ನೆಡ್ಬೇಕು, ಇಲ್ಲದ್ರೆ ಅದು ನೀರು ನಿಂತು ಹಾಳಾಗ್ತದೆ. ನಿಮಗೆ ಗ್ಯಾಸಲ್ಲಿ ಇದು ಸ್ವಲ್ಪ ಇಟ್ಟು ರಪಕ್ಕಾಗ್ತದೆ ಇದು.
ಕತ್ತರಿಯಲ್ಲಿ ಹ್ಮ್ ಹ್ಮ್ ಹಾ
ಗ್ಯಾಸ್ ಇಟ್ಟು ತರ್ಬೇಕಂತಲ್ಲ, ಸ್ವಲ್ಪ ಬಿಸಿ ಮಾಡಿ ತರ್ತೇನೆ ಕತ್ತರಿಯನ್ನು, ಆಗ ರಪಕ್ಕ ತೂತು ಮಾಡ್ಲಿಕ್ಕೆ ಇಲ್ಲ ಸ್ವಲ್ಪ ಲೇಟ್ ಆಗ್ತದೆ.
ಹ್ಮ್
ಇಲ್ಲಿ ಆರಿ ಹೋಯ್ತಂತ
ಹ್ಮ್ ಹೀಗೆ ಆಗ್ತದೆ ನೋಡಿ,
ಆಗ್ತದೆ, ಬಿಸಿ ಉಂಟು ನೋಡಿ, ರಪಕ್ಕ ತೂತು ಆಯ್ತು ನೋಡಿ ಇಲ್ಲಿ ಕಾಣ್ತದ.
ಸಾಕು ಅಷ್ಟೆ.
ಎರಡು ತೂತು ಮಾಡಬೇಕು,
ಹಾ.
ಅದು ಬಿಸಿ ಬಿಸಿ ನೀವು ತೂತು ಮಾಡಬೇಕು, ಬೇಗ ಆಗ್ತದೆ.
ಅದಕ್ಕೆ ಸ್ವಲ್ಪ ಅಡಿಕೆ ಸಿಪ್ಪೆ ಉಂಟು ನೋಡಿ, ಅಡಿಕೆ ಸ್ವಲ್ಪ ಹಾಕ್ಬೇಕು, ಇಲ್ಲದ್ರೆ ಅದು ಇದು ನೀರು ಎಲ್ಲ ನಿಂತು ಬ್ಲಾಕ್ ಆಗ್ತದೆ. ಇದು ಇದು ಹಾಕಿದೆ ಅಡಿಕೆ ಸಿಪ್ಪೆಯನ್ನು, ನೀರು ಬ್ಲಾಕ್ ಆಗುದಿಲ್ಲ. ಅದಕ್ಕೆ ಸ್ವಲ್ಪ ಅಡಿಕೆ ಸಿಪ್ಪೆ ಮತ್ತೆ ಬೇರೆ ಹಾಕ್ಬೋದು, ಒಣಗಿದ ಎಳೆ ಉಂಟಲ್ಲ ಮರದ್ದು, ಅದನ್ನು ಕೂಡ ಹಾಕ್ಬೋದು. ಸ್ವಲ್ಪ ಸ್ವಲ್ಪ ಹಾಕಿಬಿಡು, ಹಾಗಾದರೆ ನೀರು ಬ್ಲಾಕ್ ಆಗುದಿಲ್ಲ ನೋಡಿ ಮಣ್ಣು ಹಾಕಿದರೆ ಕೂಡ. ಅದಕ್ಕೆ ಸ್ವಲ್ಪ ಹಾಕಿಬಿಡು,
ಮಣ್ಣು ಬೇಕು, ಮಣ್ಣು ಸ್ವಲ್ಪ ಇದಕ್ಕೆ ಹಾಕ್ಲಿಕ್ಕೆ. ಓ ಅಲ್ಲಿಂದ ತರುವ ಸ್ವಲ್ಪ ಮಣ್ಣು ಹಾಕುವ ಅಂತೇಳಿ. ಅಂದ್ರೆ ಇದು ಅಡಿಕೆದಕ್ಕೆ ಹಾಕಿದ್ಮೇಲೆ ಸ್ವಲ್ಪ ಮಣ್ಣು ಹಾಕ್ಬೇಕು. ಎಷ್ಟೆಷ್ಟು ಹಾಕ್ಬೇಕು ಮಣ್ಣು?
ಮುಕ್ಕಾಲು ಸಾಕು,
ಇಷ್ಟು ಸಾಕ? ಮುಕ್ಕಾಲು ಮುಕ್ಕಾಲು ಹಾಕಿದೆ ಸಾಕ ಅಂತ ನೋಡಿ.
ಸಾಕು ಅಷ್ಟು ಸಾಕು.
ಇಷ್ಟು
ಅದಕ್ಕೆ ತುಂಬ ಹಾಕಿದೆ, ಸ್ವಲ್ಪ ಈಟ್ ಹಾಕ್ಲಿಕ್ಕೆ ಬೇಕಲ್ಲ, ಗೊಬ್ಬರ ಹಾಕ್ಲಿಕ್ಕೆ ಜಾಗ ಬೇಕು.
ಗೊಬ್ಬರ ಹಾಕ್ಲಿಕ್ಕೆ ಬೇಕು. ಹಾಗೆ ನೋಡು, ಅಷ್ಟು ಸಾಕು. ಬೇಕಿದ್ರೆ ವಾಪಸ್ ಹಾಕಿದ್ರೆ ಆಯ್ತು. ಇದು ಮಣ್ಣೆಲ್ಲ ಹಾಕಿ ಆಯ್ತು. ಇನ್ನು ಇದು ಬೇಕು ಎಂತ,
ಗಿಡ ನೋಡಿ ಎಷ್ಟು ಚಂದ ಉಂಟು ನೋಡಿ ನೋಡ್ಲಿಕ್ಕೆ.
ಅದೀಗ ಬಿಸಿಲಿಲ್ಲ ಅದೆಲ್ಲ, ಹಾಗೆ
ಬೇರೆ ಸಮಯ ತೆಗ್ದಿದ್ದೇನೆ, ಬಿಸಿಲಿಲ್ಲ. ಹಾಗೆ ಬೇರೆ ಬೇರೆ ಕಲರ್ ನೆಡುದು, ಒಂದೊಂದು ಚೇಟಲ್ಲಿ ಒಂದೊಂದು ಕಲರ್ ನೆಡುವ ನೆಡುವ. ಅದೇ ಹೂ ಇದ್ರೆ ಮಾತ್ರ ನಮಗೆ ಗೊತ್ತಾಗುದಿಲ್ಲ, ಅದು ಗೊತ್ತಾಗುದಿಲ್ಲ. ಇಲ್ಲಿ ಒಂದುಂಟು ಪಿಂಕ್ ನೋಡಿ, ಇದನ್ನು ಸಹ ತೆಗಿತೇನೆ ಈಗ.
ತುಂಬ ಇತ್ತಲ್ಲ ಚಟ್ಟಿಯಲ್ಲಿ ಬೇರೆ ಬೇರೆದು ಹೋಗಿದೆ ಅದು.
ತುಂಬ ಇತ್ತು, ಅದೆಲ್ಲ ಸತ್ತಿದೆ ಅಂತ
ಹಿಂದೆ ಬೆಕ್ಕುಂಟು, ಮೆಟ್ಟಬೇಡಿ. ಅದು ಆರೆಂಜ್ ಕಲರ್ ಅಲ್ಲ,
ಎಲ್ಲ ತೆಗ್ದೆ ಅಂತ ಆಗ್ತದೆ ಗೊತ್ತಿಲ್ಲ. ಇದು ಆರೆಂಜ್ ಬೇರುಂಟು, ಎತ್ತಾಗುದಿಲ್ಲ.
ಕೊಡಿ ಕೊಡಿ. ಆಗಿಂದ ಸ್ಕೆಚ್ ಆಗ್ತಾ ಉಂಟು ಮಣ್ಣಿಗೆ.
ಹ್ಮ್ ಇಲ್ಲ, ಅದು ಸುಮ್ಮನೆ ಸುಮ್ಮನೆ ಬಂದದ್ದು.
ಅಲ್ಲಷ್ಟು ಉದಾರಳಾಗಿ. ಹೌದಾ ಅಂತ
ಹ್ಮ್ ಅದಕ್ಕೆ ಸುಮ್ಮನೆ ಇಲ್ಲದೆ ಹೇಳುದು.
ಅದಕ್ಕೆ ದೂರ ಹಾಕುದು. ಅಲ್ಲಿ ಧಾರಾಳವಾಗಿ ಮಣ್ಣುಂಟು.
ಇನ್ನೊಂದು ಬಂತು. ಮಣ್ಣೆಲ್ಲ ತೆಗ್ದೆ ನೋಡಿ, ಅದು ತುಂಬ ಇದೆ ಮಣ್ಣು, ನಮಗೆ ಮಣ್ಣು ಹಾಕ್ಲಿಕ್ಕೆ ಆಗುದಿಲ್ಲ, ಕಷ್ಟ ಆಗ್ತದೆ ಅಲ್ಲ ಗುಂಡಿ ತೆಗೆದು. ಈಗ ಹೀಗೆ ನೋಡಿ, ಹೀಗೆ ಮಣ್ಣು ಹಾಕಿದ್ದು ಆಯಿತು. ಇದೊಂದು ತೆಗೆದು ಸ್ವಲ್ಪ ಸರಿ ಆಗ್ತದೆ.
ಅಂದ್ರೆ ಹಾಕುವಾಗ ಅರ್ಧ ಮಣ್ಣು ಹಾಕ್ಬೇಕು ಅಂತ.
ಹ್ಞೂ ಹಾಂ, ಮತ್ತೆ ನಮಗೆ ಸುಲಭ ಆಗ್ತದೆ ನೋಡಿ. ಹೀಗೆ ಸ್ವಲ್ಪ ಸಿಪ್ಪೆಯನ್ನು ಹಾಕಿದರೆ ಅದು ಗಟ್ಟಿ ಆಗುದಿಲ್ಲ ಮಣ್ಣು, ನೀರು ಹಾಕಿದರೆ ಕೂಡ ಹಾಗೆ ಇರ್ತದೆ. ಕೆಳಗೆ ಕೂಡ ಹಾಕಿದ್ದೇನೆ ಸಿಪ್ಪೆಯನ್ನು. ಸಿಪ್ಪೆ ಇಲ್ಲ ಇದ್ದರೆ ಒಣಗಿದ ಎಲೆ ಬರ್ತದೆ ನೋಡಿ, ದಾಸವಾಳ ಎಲೆ ಎಂಥ ಎಲೆ ಕೂಡ ಆಗ್ತದೆ.
ಇದು ಗಿಡ ನೆಟ್ಟಾಯ್ತು. ಇನ್ನು ಇದಕ್ಕೆ ನೀರು ಹಾಕಿದ್ರೆ ಆಯ್ತು. ನಿಮ್ಗೆ ಯಾರಿಗಾದ್ರೂ ಗಿಡ ನೆಡ್ಲಿಕ್ಕಿದ್ರೆ ಈ ರೀತಿ ನೆಡ್ಬೋದು ನೋಡಿ.
ಸ್ವಲ್ಪ ನೀರು ಹಾಕಿಬಿಡ್ಬೇಕು ನೋಡಿ ಈ ರೀತಿ, ಇಲ್ಲದೆ ಮಣ್ಣು ಒಣಗಿದ ಇದ್ದರೆ ಅದು ಸಾಯ್ತದೆ ಗಿಡ, ತಂಪಾದರೆ ಎಂತ ಆಗುದಿಲ್ಲ ನೋಡಿ. ಸಿಪ್ಪೆ ಹಾಕಿದ ಕಾರಣ ಸ್ವಲ್ಪ ನೀರೆಲ್ಲ ನಿಲ್ತದೆ, ಎಂತ ಆಗುದಿಲ್ಲ. ಈಗ ಸ್ವಲ್ಪ ಬಾಡಿದೆ, ಬಿಸಿಲುಂಟು ಹಾಗೆ, ಮತ್ತೆ ಸರಿ ಆಗ್ತದೆ ಅದು.
ನಮ್ಮ ಲಕ್ಕಿಗೆ ಸ್ವಲ್ಪ ಊಟ ಫಸ್ಟಿಗೆ.
ತಿಂತದೆ ಎಲ್ಲ.
ನೋಡಿ ನಮ್ಮ ಮನೆಯ ಮಕ್ಕಳಿಗೆಲ್ಲ ಊಟ ಈಗ. ಹಾ, ಓಡಿ ಓಡಿ ಓಡಿ. ಈಗ ಅಲ್ಲಿ ಉಂಟು ಊಟ ಊಟ ಊಟ, ಮಧ್ಯಾಹ್ನದ ಊಟ.
ಅದು ಪ್ಲೇಟಲ್ಲಿ ಉಂಟು.
ಹಾ, ಈ ರೀತಿ ಹಾಕುದು ನೋಡಿ, ರಿಂಗ್ ರಿಂಗ್ ಟೈಪ್.
ಆಗುದಿಲ್ಲ ಆಗುದಿಲ್ಲ, ಮಧ್ಯದಲ್ಲಿ ಊಟ ಹಾಕ್ಲಿಕ್ಕಿಲ್ಲ. ಅದು ಯಾಕೆಂದ್ರೆ ಅದು ಮಧ್ಯೆ ತಿನ್ಲಿಕ್ಕೆ ತಿನ್ಲಿಕ್ಕೆ ಆಗುದಿಲ್ಲ, ಆಚೆ ಹೋಗುದು ತಿನ್ಲಿಕ್ಕೆ.
ಅದು ಎಲ್ಲರಿಗೆ ಸಿಗುದಿಲ್ಲ. ಬೆಕ್ಕುಗಳು ಮಣ್ಣು ಮಾಡಿದ್ದು ನೋಡಿ ಅಂತದ್ದು, ಫುಲ್ ಮಣ್ಣು ಮಾಡಿದೆ. ಹೊರಗೆ ಓಡಿಕೊಂಡು ಹೋಗಿ ಮಣ್ಣು ಮಾಡುದು. ಇನ್ನು ನಾವು ಊಟ ಮಾಡುವ. ಇವತ್ತು ನಮಗೆ ಪದಾರ್ಥಕ್ಕೆ ಬೆಂಡೆ ಪಲ್ಯ, ಹಾಗೆ ಸ್ವಲ್ಪ ಬೆಂಡೆ ಪಲ್ಯ ಮತ್ತೆ ಸ್ವಲ್ಪ ಉಪ್ಪಿನಕಾಯಿ. ಇನ್ನು ರಪ ರಪ ಉಂಟಲ್ಲ ಊಟ ಮಾಡುದು. ಊಟ ಮಾಡಿ ಇನ್ನೆಂತಾದ್ರೂ ವಿಷಯ ಎಂತಾದ್ರೂ ಹೇಳಿಕ್ಕಿದ್ರೆ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.